ಆಡಿ ಸಾಕಾತ್ರಿ, ನಮಗ್ಯಾರಾದ್ರೂ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತಿ. ಕೆಲಸ ಹುಡುಕ್ಯಾಡಿ ಸಾಕಾತ್ರಿ, ನಮಗ್ಯಾರಾದ್ರೂ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಮೂರಟಿಗವರು ಮಳ್ಳದಿ ಅಂದ್ರು, ಕಾಕಟಿಗವರು ಕರಗದಿ ಅಂದ್ರು. ಮೂರಟಿಗವರು ಮಳ್ಳದಿ ಅಂದ್ರು, ಕಾಕಟಿಗವರು ಕರಗದಿ ಅಂದ್ರು, ಚಡಚಣದವರು ಚಂದದಿ ಅಂದ್ರು, ಆದ್ರೂ ಕೆಲಸ ಕೊಡುದಿಲ್ಲಂದ್ರು. ಕೆಲಸ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರಾದ್ರೂ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಅನರ ಕೆಲಸ ಹುಡುಕಾಡಿ ಸಾಕಾತ್ರಿ, ನನಗೆ ಯಾರಾದ್ರೂ ಒಂದು ಕೆಲಸ ಕೊಟ್ರ ಪುಣ್ಯ ಬರ್ತೈತ್ರಿ. ಏನ್ ಜೀವನ ನಮ್ಮದು ಅಂದ್ರೆ ಈ ಮುಖ ಯಾವ್ದು ಗೊತ್ತಂದ್ರೇನ? ಹಿಂಗ ಬನ್ನಿ ಬರ್ರಿ. ಕೆಲಸ ಹುಡುಕ್ಯಾಡಿ ಹುಡುಕ್ಯಾಡಿ ಆ ಊರ ಈ ಊರ ಎಲ್ಲ ಕಡೆ ಹುಡುಕ್ಯಾಡಿ ಬಂದ ಕರೆ, ಒಂದು ಕಡೆ ಕೆಲಸ ಸಿಗ್ಲಿಲ್ಲ. ಮಿಕ್ಕಿದ ಮಗ ಊರ್ ಬಿಟ್ಟು ಊರಿಗೆ ಬಂದಿ ಕರೆ. ಏನು ಬಸ್ ಹತ್ತಿ ಬಂದು ನೇವೂರಿಗೆ ಊರಾಗ ಬಸ್ ಸ್ಟ್ಯಾಂಡ್ ಇಳಿತ್ನಿ, ಒದರ್ಕೋತ ಬೆನ್ನ ಹಿಂದ. ಹಾ, ಅವು ಹಂಗ ಅವು ಅವು ಅನ್ಕೋತ ಬೆನ್ನ. ಹಾ, ನಾನು ಹಿಂಗ ಬೆನ್ನತ್ತಿದ್ ಹಿಂಗ. ಆ ಬಡತಿಗೆ ಪಿರ್ಗನ ಬಂದ ಬಿಟ್ನಿ. ನಾ ಅಡ್ಡಾಡ್ ನೋಡಿ ಈ ಊರು ಹಿರಿಯರು ಕರೆದ್ರು, ಏ ತಮ್ಮ ಬಾಯಿಲಿ ಅಂದ್ರು ಅವ್ರು. ಹಾ, ಸಾಕು ಸಾಕು, ಅಲ್ಲಿ ಬಗಲ್ ಸಾಕಾಯ್ತು ನನಗ. ಅವು ಬಗಲ್ದ ಹಿಂಗ ಕಬ್ರಾರೆ ಬಂದಂದ್ರ ನೀ ಮತ್ತೆ ಒದರ್ಸ್ಬೇಡಣ. ಹಿರಿಯರ್ ಕರೆದ್ರು, ತಮ್ಮ ನೀ ಯಾರು ಹಿಂಗ್ಯಾಕೆ ಅಡ್ಡಾಡ್ತಿ ಹುಚ್ಚರಂಗಂದ್ರು. ಯಪ್ಪ, ನೀವು ತಪ್ಪು ತಿಳ್ಕೊಂಡಿರಿ, ನಾ ಹುಚ್ಚಲ್ಲ. ಮತ್ತೆ ಯಾರು ನೀ? ಅಲ್ಲಿ ನೋಡಿ ನೀನ್ ಆಕಾರ ನೋಡಿದ್ರ ಹಂಗ ಕಾಣಕತ್ತೀನಿ, ಯಾರಂದ್ರ? ನನ್ನ ಕತಿ ಏನ್ ಕೇಳ್ತೀರಿ ಎಂದಿನ. ತಮ್ಮ ಹಿಂಗ ಅಡ್ಡಾದ್ರೆ ಕೆಲಸ ಇಲ್ಲ ಅಂತೇಳಿ ಹೊಟ್ಟೆ ಫುಲ್ ಹಸ್ತಿತ್ತು, ಭಯಂಕರ ಹೊಟ್ಟೆ ಹಸ್ತಿತ್ತು. ಹೋಟೆಲ್ನಾಗ ಹೋಗಿ ಕೂತ್ನಿ. ಹೋಟೆಲ್ ಹೋಗಿ ಕೂತ್ನಿ, ಶಿಸ್ತಂಗೆ ಊಟ ಮಾಡ್ಬೇಕಂತ ಹೋದ್ನಿ. ಊಟ ಉಣ್ಣಿ, ಊಟ ಉಣ್ಣಿ, ರೊಕ್ಕ ಇರ್ಲಿಲ್ಲ ಕೈಯಾಗ. ಹಂಗ ಎದ್ದು ಹೊಂಟಿ ಮಾಲಕ್ ಕೇಳ್ದ, ಏಯ್ ಆ ಆ ಅಂದ. ಏನ್ರಿ ಸಾಹೇಬ್ರ ಹಣಿ ಶಿಸ್ತಂಗ್ ಜಡ್ದಿ ರೊಕ್ಕ ಅಂದ, ನಾಷ್ಟಾ ರೊಕ್ಕ. ಯಪ್ಪ, ನನ್ನ ಕಡೆ ರೊಕ್ಕ ಇಲ್ಲ ಅಲ್ಲಿ. ರೊಕ್ಕ ಇಲ್ಲ ಅಂದ್ರೆ ಮಗನ ನಿನ್ನ ಬಿಡುದಿಲ್ಲ ಅಂದ. ಇರುದ ಒಂದು ಚಟ್ನಿಂದ ಅದನ್ನೊಂದು ಹರಿದ ಕಳಿಸ್ನಂತ. ಆ ಕೆಲಸ ಮಾಡ್ಬ್ಯಾಡ್ರಿ ಅಂದೆ. ಏನ್ ಹೇಳ್ಬೇಕು ಅವ? ರೊಕ್ಕ ಇಲ್ಲ ಅಂದ್ರ ನಾ ಹೇಳ್ದಂಗ ಕೆಲಸ ಮಾಡಬೇಕಂದ. ಏನ್ರಿ ಏನೇ, 3 ದಿವ್ಸ ಇಲ್ಲೇ ಮುಸುರಿ ತಿಕ್ಕಂದ. ಖಬರ್ ಹಾರಿನಿ, ಇನ್ನು 3 ದಿವಸ ಮುಸುರಿ ತಿಕ್ಕದ. ಹಂಗಂಗ ಮಾಡಿ ಹ್ಞೂ ಅಂದ್ ಮತ್ತೆ ಅನಿವಾರ್ಯ ಏನ್ ಮಾಡಿದ್ರಿ? ಹುಷಾರ್ ರೊಕ್ಕಿಲ್ಲ. ಅದ್ರಾಗ ಮೇಲಾಗಿ ಇರುದ ಒಂದು ಚಟ್ನಿ, ಅದೊಂದು ಹರಿದು ಕರ್ಸಿ ಎಲ್ಲಿ ಹೋಗ್ಲಿ? ಅದಕ್ಕೆ ರುಬ್ಬಾಕ್ ಹಚ್ಚಿದ್ರೆ ಹಿಟ್ಟು ರುಬ್ಬಾಕ್ ಹಚ್ಚಿದ ಹಚ್ಚಿದ ಹಚ್ಚಿದ. 3 ದಿನ ಕಳಿತು, 3 ದಿನ ಕಳಿತ ಕೇಳ್ದ ಮಾಲಕನ ಕೇಳಿದೆ, ಮಾಲಕರ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹೊಟ್ಟೆ ಹಸ್ತೈತಿ ಎಲ್ಲಿ? ಏ ತಿನ್ನಲ್ಲ, ಅದಕ್ಕೆ ನಾಕ ತಿನ್ನಂದಮ್ಮ. ಕೂತೀನ್ರಿ, ಹೋಗಿ ಕೂತ್ನಿ. ನಾ ಮನುಷ್ಯ ನೋಡ್ರಿ, ಮೊದಲು ಇಟ್ಟು ಅದನ್ನ ನಾ ಭಾಳ ತಿನ್ನೋ ಮನುಷ್ಯನಲ್ಲ, ಹೌದಲ್ರಿ? ನಾನ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಿಲ್ಲ ಏನಿಲ್ಲ. ಹೋಗಿ 10 ಪ್ಲೇಟ್ ಇಡ್ಲಿ ಜಡ್ನಿ, ಮದ್ದೆಗೆ 10 ಅಡಿ ಬಾಳಿಲ್ಲ, 10 ಪ್ಲೇಟ್ ಇಡ್ಲಿ ಜಡ್ದಿ, ಉಪ್ಪಿಟ್ಟು ಬಾಳಿಲ್ಲ, 1 ಕಿಲೋ ಉಪ್ಪಿಟ್ಟು ಮಾಡಿದ ಮಾಲಕ, ಅದೊಟ್ಟು ಜಡ್ದಿ. ಇನ್ನೇನು ಅರ್ಧ ಲೀಟರ್ ಹಾಲಿ ಕೈ ಹಚ್ಚಿನಿ, ಕರೆದವ, ತಮ್ಮ ನೀ ಆಗ ನಾಷ್ಟ ಮಾಡಿದ್ರೆ ರೊಕ್ಕನು ಬೇಡ ಏನು ಬೇಡ, ನೀನು ಕಾಲು ಮುಗಿದ್ರೆ ಮೊದಲು ಜಾಗ ಖಾಲಿ ಮಾಡಂತ. ಯಾಕ್ರೆ ಮತ್ತ ಅಲ್ರಿ, ನೀವ ನನ್ನ ಅಂಗಡಿ ಅಂತ ಕಳ್ಸಿದ್ರ ನಾ ಎಲ್ಲಿ ಹೋಗ್ಬೇಕನ್ನಿ, ಎಲ್ಲಿ ಹೋಗ್ಬೇಕು? ಯಾಕೆ ನಿನಗೆ ಈ ಊರಾಗ ಯಾರು ಪರಿಚಯ ಇಲ್ಲ ನಂದಪ್ಪ? ನನಗೆ ಯಾರು ಪರಿಚಯ ಇಲ್ಲ, ನಾ ದಿಕ್ಕಿದ್ದಿಲ್ಲ, ಅದ ನಾ ದಿವಾಳಿ ಮನುಷ್ಯ ರೀ, ನಂಗೆ ಪರಿಚಯ ಇಲ್ಲ ಅನ್ನಿ. ಅದಕ್ಕೆ ಹೋಟೆಲ್ ಮಾಲಕ್ ಹೇಳ್ದ, ಈ ಊರಾಗ ಒಬ್ಬ ದೊಡ್ಡ ಮನುಷ್ಯ ಇರತ್ತ, ಯಾರ ಹೆಸರು ಹೇಳಿದ್ರಪ್ಪ ಅವರು? ಹಾ, ನಿಂಗನಗೌಡದಾರ, ನಿಂಗನಗೌಡರು, ಅವ್ರ ಕಡೆ ಹೋಗ, ನಿನಗ ಕೆಲ್ಸಾನು ಕೊಡ್ತಾರ, ಕೈ ತುಂಬ ರೊಕ್ಕನು ಕೊಡ್ತಾರ ಅಂತಂದ. ನಿಂಗನಗೌಡ್ರ ಮನೆಯಲ್ಲಿ ಹುಡುಕ್ಯಾಡ್ಕೋತ ಬಂದ ಬರ್ತನು, ಎಲ್ಲಿ ಕಾಣವಾತ, ಎಲ್ಲಿ ಇತ್ತು, ಏನ್ ಸುದ್ದಿ? ಒಟ್ಟ ಸಿಗ್ಲಿಲ್ರಿ. ಇನ್ ಯಾರನ್ನ ಕೇಳ್ಬೇಕು ನಾನು? ಇಲ್ಲಿ ಒಂದು ಯಾವ್ದೋ ಹಕ್ಕಿ ಬರತೈತ್ರ, ವಿಚಾರಿಸೇ ಬಿಡುನು.
ಬಂದ್ರ ಮಾಮನ ಬುಲೆಟ್ ಗಾಡಿ. ಪಡು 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 ಪಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗೈತಿ ಚಟ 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 ಚಟ, ಮನದಾಗ ಆಗೈತಿ ಚಟ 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 ಚಟ. ಮಾಮ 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 ಚರ್ಮರ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪು ಬರತೈತಿ, ಮನದಾಗ ಏನೇನೋ ಆಗತೈತಿ. ದೇವರಿಗೆ ಜಾತ್ರೆಯಾಗ ನೀ ಹಿಂದಿಂದ ಬಂದಾಗ, ದೇವರಿಗೆ ಜಾತ್ರೆಯಾಗ ನೀ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಗಡಗಡ ಆಗತೈತಿ.
ಏ ಬಾಯಿ, ಅಲ್ಲೇ ನೋಡ್ತಿ? ಹಾ, ಅಲ್ಲಿ ಹೋಗ್ರಿ ನಿಂತ ಇಲ್ಲಿ ಹೊಯ್ಕೊತ್ ಹೋದಿನ ಇಲ್ಲಿ ಬರ್ತೀನಿ ನನ್ನ ಗೊತ್ತೈತೆ. ನಮಸ್ಕಾರ ರೀ ಬಾಯಾರಿಗೆ.
ಯಾಕೆ ಹೆಂಗೈತ್ ಮೈಯಾಗ?
ಏನಿಲ್ರಿ ನೋಡ್,
ನಮ್ಮೂರಿಗೆ ಬಂದು ಅದು ನನಗ ಓಯ್, ಅಲ್ಲೇ ನೋಡ್ತಿ ಇಲ್ಲಿ ನೋಡತಿ.
ತಪ್ಪು ತಿಳಿಬ್ಯಾಡ್ರಿ. ಅಂದ್ರ ಅಂದಂಗ ನೀವು ನಿಮ್ದು ಇದು ಅನ್ರಿ,
ಇದ ನನ್ನೂರು. ಯಾಕ ಹೆಂಗ್ ಕಾಣಕತ್ತೇನ್ ಕಣ್ಣಾಗ?
ಭಾಳ ಚಂದ ಕಾಣಕತ್ತೀರ, ಮಸ್ತ್ ಕಾಣಕೈತ್ರಿ. ಅದಕ್ಕೆ ಕೇಳಿದ್ರಿ.
ನೀವ್ಯಾರ ನಮ್ಮೂರಿಗೆ ಎದಕ್ ಬಂದಿರಿ?
ನಮ್ಮ ಕತೆ ಏನು ಕೇಳ್ತೀರಿವ? ನಾ ರೀ ಇಲ್ಲಿ ಕೆಲಸ ಸಂಬಂಧ ಬಂದ್ರಿ, ಕೆಲಸ ಹುಡುಕಾಡ್ಕೋತ ಬಂದನ್ರಿ.
ಹಾ,
ಆ ಟೋಗ್ದ ನೀವು ಸಿಕ್ಕಿರಿ ನೋಡ್ರಿ. ಮತ್ತ ನೀವು ಸಿಕ್ಕ್ರಿ ಅದಲ್ಲಾಗ ಬಹಳ ಚಲೋ ಆತ ನನಗ.
ಬಾಳ್ ಚಲೋ ಆತು. ಯಾಕೋ ಹೆಂಗೈತಿ?
ತಪ್ಪು ತಿಳ್ಕೊಬ್ಯಾಡ್ರಿ. ಅದೇನೋ ಅಂತಾರಲ್ಲ, ಕಾಗಿ ಕೊಂಡ್ರದಕ್ಕ ಟೊಳ್ಳೆ ಮುರಿದಕ್ಕ ಹಂಗಾಗಿ ಬಿಡ್ತಾನ ಬಾಳೆ. ಯಾಕಂದ್ರ ನಾ ಇವ್ರಿಗೆ ಕೆಲಸ ಹುಡುಕಾಕತ್ತ ಬಂದ್ರೆ ನನಗ ಈ ಊರಾಗ ಯಾರು ಪರಿಚಯನ ಇಲ್ರಿ.
ಹಾ ಹಾ,
ಅದಕ್ಕೆ ಅಷ್ಟೊಂದಕ್ಕೆ ನೀವ ಬಂದ್ಬಿಟ್ರೆ ಅದಕ್ಕೆ ಬಾಳ ಚಲೋ ಆತನ್ರಿ ನಾ.
ಹೌದಾ?
ಹಾ,
ಯಾರ್ ಬೇಕು ನಿಮಗ್ ನಮ್ಮ ಊರಾಗ?
ನಿಮ್ ಊರಾಗ ಅದ್ ಯಾರೋ ನಿಂಗನಗೌಡ್ರ ನೋಡ್ರಿ.
ನಿಂಗನಗೌಡ್ರ ಅವರು ಅವರು ನಮ್ ಗೌಡ್ರು.
ಹಾ, ಅವ್ರು ನಿಮ್ಮ ಗೌಡ್ರ?
ಅವರು 5 ವರ್ಷದಿಂದ ನನ್ನ ಇಟ್ಕೊಂಡಾರ.
ಹಾ, ಸಾಂಬ ಜನ್ಮ ಪಾರ್ವತಿ ಶಿವರರ ಮಾದೇವ ಓಲಾ ಪುಂಡಲಿ ಕಬಿರಾರ್ ವಿಠಲ್ ಶ್ರೀ ಜ್ಞಾನೇಶ್ ತುಕಾರಾಮ್. ಸತ್ತವ ದೇವನ.
ಅಲ್ಲ, ಏನ್ ತಿಳ್ಕೊಂಡ್ರಿ ನೀವು?
ಅಲ್ಲ, ಮತ್ ನೀವು ಅಂದ್ರಲ್ಲ ಗೌಡ್ರು 5 ವರ್ಷದ ಯವ್ವ ಹೆಂಗ್ ಎಳೆ ಬಾಬಿಟ್ಟ.
ಏ ಮಾರಯ್ಯ, ಬರೀ ಏನಾರು ತಿಳ್ಕೊಳ್ಳೋದೇನ?
ಮತ್ತ ನೀವ
ಇಟ್ಕೊಂಡಾರ ಅಂದ್ರ ಅವ್ರ ಮನೆ ಕಸ ಮುಸುರು ಮಾಡಕ್ ನಾನು ಇಟ್ಕೊಂಡಾರ.
ಇದು ಮುಸ್ಲಿ ಡಿಪಾರ್ಟ್ಮೆಂಟ್ ರೇ. ನಾ ಏನೋ ಇದು ಬಂದಿತ್ ನೋಡಿ, ತಳ್ಳಗ್ ಬಾಳಗ್ ನೋಡಿ ಏನೋ ಗೌಡ್ರಿಗೆ ಸಂಬಂಧ ಇರ್ಬೇಕು, ನನ್ನ ಕೆಲಸ ಬೇಗ ಆಕತೈತ್ ನಾ ಕೂತನ. ಇದು ನಮ್ಗೆ ಚಿಲ್ಲರ್ ಕಂಪ್ನಿ ಇದು.
ನೀ ಏನೇನ್ ಕೆಲಸ ಮಾಡ್ತಿ?
ನಾನೇ ಏನು ಕೇಳ್ತೀರಿ?
ಹಾ ಹೇಳ
ನಾ ಏನ್ ಕೆಲಸ ಮಾಡ್ತೀನಿ ಅಂತ ಕೇಳ್ಬ್ಯಾಡ್ರಿ, ನಾ ಯಾವ ಕೆಲಸ ಮಾಡಂಗಿಲ್ಲ ಅಂತ ಕೇಳ್ರಿ.
ಮತ್ತ ಯಾವ ಕೆಲಸ ಮಾಡಂಗಿಲ್ಲ?
ಏ ಮಾಡೋದು ಹೇಳ್ತಾನೆ, ಊಟ ಬೇಡ. ನಾ ಏನೇ ಕೆಲಸ ಬೇಕಾದ ಕೆಲಸ ಮಾಡ್ತೇನ್ರಿ, ಈ ಕೆಲಸ ಮಾಡಿಲ್ಲ ನಂಗಿಲ್ಲ.
ಯಾವ್ಯಾವ್ ಮಾಡಿ ಹೇಳ.
ರಂಟಿ ಹೊಡಿತೀನಿ, ಕಂಟಿ ಹೊಡಿತೀನಿ, ಹರಗ್ತನ್, ಬಿತ್ತನ್, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಎತ್ತುದು ಇಳಿಸುದು.
ಹಾ ಹಾ ಹಾ, ಎಲ್ಲ ಗೊತ್ತಾತ್ ನನ್ಗ.
ಇದೇನು ಸಿಂಗಲ್ ಪರ್ಟಿ?
ನಿಮಗ್ ಗೊತ್ತಾಗುಲ್ಲ ಅವು ಏನಿದ್ರು ನಮ್ಮ ಟ್ಯಾಕ್ಟರ್ ಡ್ರೈವರ್ ಗೊತ್ತಿರ್ತಾವ, ನಿಮ್ಗೆ ಗೊತ್ತಾಗುಲ್ಲ.
ಮತ್ತೆ ನಿಮ್ಗ ನೀರ್ ಹಾಸಕ್ ಬರ್ತೇನ್ರಿ?
ನೀರು ಏನು ಕೇಳ್ತೀರಿ ಬೈ ಅದನ್ನ?
ಹಾ.
ನಾ ನೀರ್ ಹಾಸುದ, ನೀರ್ ಹಾಸಕ್ ಎತ್ತಿದ ಕೈ ಮಗನ.
ಎಲ್ಲತ್ತೀರಿ?
ಆ ಎಲ್ಲೇ ಹಗ್ಗೋ ಅವನು ಪಾಳೆ ಹಚ್ಚಾರ ಪಾಳೆ ನೀರ್ ಹಾಸಾಕ.
ಎಲ್ಲತ್ತೀರಿ? ಎದಕ್ಕ?
ನನ್ನಲ್ಲಿ ಬಾ ನಿನ್ನಲ್ಲಿ ಬಾ, ನನ್ನಲ್ಲಿ ಬಾ ನಿನ್ನಲ್ಲಿ ಬಾ. ಅಟ್ಟ ನೀರ್ ಹಾಸಕ್ ಫೇಮಸ್ ಮಗನ. ನೋಡಾಕ ಹಿಂಗಿರ್ಬೋದು ಕರೆ, ನೀರ್ ಹಾಸಾಕ ಎತ್ತಿದ ಕೈ ಮಗನ.
ವಾ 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 ವಾ, ಚಲೋ ನೀರ್ ಹಾಯ್ತಿರ್ ಬಿಡ್ರಿ. ಆದ್ರ ನೀವು ಅಂದಾಗ ಇವಾಗ ನೀವು ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕ್ರೆ?
ಅದಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನಿ. ಮತ್ತೆ ಇಟ್ಟೆಲ್ಲ ಆತು ಅಂದಂಗ ನಿಮ್ ಹೆಸರ ಗೊತ್ತಾಗ್ಲಿಲ್ಲ ನನಗೆ.
ನನ್ನ ಹೆಸರು ಅಲ್ಲ ನೀನ್ ನೋಡಕತ್ತಿದಿ?
ಅದೇನವ ಮತ್ತೆ ಇತ್ತಿತ್ತಲಾಗಿ ಎಲ್ಲಾರು ಹೆಸರು ಕೇಳೋಣ, ಅದೇನೋ ಕೈ ಹಾಕೋತಾರ, ಏನದು ಟ್ಯಾಟೋ ಟ್ಯಾಟೋ ಟ್ಯಾಟೋ, ಅದಕ್ಕ ಎಲ್ಲಾರು ಕೈ ಮೇಲೆ ಹಾಕೋತಾರ.
ಹಾ,
ನೀವೆಲ್ರಿ ಇಲ್ಲಿ ಹಾಕೊಂಡಿರ್ತೇನೆ ನೋಡಕತ್ತಿದ್ರಿ.
ನನಗ ಹೆಸರು ನಾಚಿಕೆ ಬಂತು, ಅದಕ್ಕ ಹಂಗ ಮಾಡಿದೆ.
ಹೆಂಗ್ರ ಹಂಗಾರೆ ನಿಮ್ದು ಹೆಸರು ಹೇಳ್ರಿಲ್ಲ ಏನ್ ಕರೆ ಕರೆ.
ಹಾ, ನನ್ನ ಹೆಸರು
ಹ್ಮ್
ಗೌರಿ.
ಯವ್ವ ಏನ್ ಚಂದ ಐತೆ ಗೂದಿ.
ಗೂದೆಲ್ಲ ಗೌರಿ.
ಅದ ಗೂದಿ.
ಏ ಎಲ್ಲಿ ಸಲ ಹುಟ್ಟೆ ನೌನಿ? ಗೌರಿ ಗೌರಿ.
ಓ ಗೌರಿಯ, ಅಯ್ಯೋ ಏನ್ ಚಂದ ಐತಿ ಗೌರಿ, ಬಾ ಚಂದ ಐತಲ್ಲ.
ಹಾ, ಅವ್ರ ತಮ್ಮಗಳು
ಅಮ್ಮ ಅಕ್ಕ ನನಗ್ ಗೌರಿನ, ಅಮ್ಮ ಅಕ್ಕ ನಿಮ್ ಸುತ್ತ, ನನಗೇನಿದ್ರು ಗೌರಿ ಚಂದ ಐತಿ, ಹಂಗೈತೆ.
ಅಂದಾಗ ನಿನ್ನ ಹೆಸರೇನು?
ನನ್ನ ಹೆಸರು ಗೊತ್ತಿಲ್ಲ, ಅಲ್ಲೇ ಮೊದಲೈತೆ.
ಹಾ,
ಸುತ್ತ ಸುತ್ತ ಪೂರ ಹೋಗಿ ಪೂರ ನೆವರಿಗೆ ಚರ್ಚೆನ ಸುತ್ತಿ ಬಾ.
ಅಲ್ಲ ಮಕ್ಕಳ ಅಂತೆಲ್ಲ ಅದಕ್ಕೆಲ್ಲ ಐತ್ ನೋಡ.
ಅಲ್ಲಿ ಅಂದ್ರೆ ಅಲ್ಲಿ ಅಲ್ಲ ಅದು. ನಿನ್ನ ಹೆಸರೇನು?
ನನ್ನ ಹೆಸರು ಗೌರಿ.
ಸಿಂಪಲ್. ನಿನ್ನ ಹೆಸರು ಗೌರಿಯಾ?
ಹಾ ಹಾ
ನನ್ನ ಹೆಸರು ಈಶಾ. ಗೌರಿ ಪ್ಲಸ್ ಈಶಾ.
ಹಾ, ಗೌರೀಶ.
ಹಾ ನೋಡು ಭಗವಂತ ಹೆಂಗ ಒಂದಕ್ಕೊಂದು ಶೀರ್ಷಾನ.
ಆದ್ರ ನಮ್ಮ ಅಪ್ಪಂದು ಬಹಳ ದೊಡ್ಡ ಕಂಡೀಷನ್ ಐತ್ರಿ.
ನಿಮ್ಮ ಅಪ್ಪನ ಕಂಡೀಷನ್ ಐತಿ ಅಂದ್ರೆ ನಿಮ್ಮ ಅಪ್ಪ ಇನ್ನ ಬದುಕ್ಯಾಡ ಹಡ್ಸಿ ಮಗ.
ಹಾ, ಓಯ್ ಯಾಕ? ಆ
ಅಲ್ಲ ಅಪ್ಪ ಕಣ್ಣು ಅದ ನನ್ನ ಅಪ್ಪ.
ಗೌಡ್ರ ಮನಿ ಕೆಲ್ಸಕ್ಕೆ ಯಾರ್ಯಾವ್ದು ನಮ್ಮ ಅಪ್ಪನ ಪರ್ಮಿಷನ್ ತಗೊಂಡ ಹೋಗ್ಬೇಕ.
ನಿಮ್ಮ ಅಪ್ಪಂದ ಅಟ್ಟ ಫುಲ್ ಹವಾ ಐತ್ರ
ಫುಲ್ ಹವಾ, ದೊಡ್ಡ ಹವಾ ನಮ್ಮ ಅಪ್ಪಂದ.
ಅಂದ್ರ ನಿಮ್ಮ ಅಪ್ಪ ಪರ್ಮಿಷನ್ ಕೊಟ್ರ ಅಟ್ಟ ಗೌರ್ಮೆಂಟ್ ಕೆಲಸ ಅಲ್ಲ.
ಹಾ, ಇಲ್ಲಾಂದ್ರೆ ಇಲ್ಲ.
ನಾವು ಏ ಬೇಡ, ಸುಮ್ಮ ಅವ್ರ ಅಪ್ಪನ ರಮ್ಸುನ ಹೆಂಗತ್ತೀನಿ. ಕೆಲಸ ಸಿಗ್ತೈತಿ ಒಂದು ಕೆಲಸ ಚುಟ್ಟಿ.
ಒಳಗಿಂದ ಒಳಗ ಗೊತ್ತಿರ್ಲಿ, ಹೇಳ್ಬೇಡ.
ನಮ್ಮಪ್ಪನ ಕಡೆ ಕರ್ಕೊಂಡು ಹೋಗ್ತೀನಿ, ಅಲ್ಲೇ ಎಲ್ಲ ಮಾತಾ ನೀವು ಕಲ್ಸಕ್ ಹೋಗುವಂತ.
ಹಾ ನೋಡ್ರಿ, ಅಪ್ಪಗೆ ಹೇಳಿ ಒಟ್ಟು ಹೆಂಗಾರ ಮಾಡಿ ಗೌಡ್ರ ಮನ್ಯಾಗ ಕೆಲಸ ಕೊಡಿಸಿ ಬಿಡ್ರಿ, ನಿಮಗ್ ಪುಣ್ಯ ಬರ್ತೈತಿ.
ಸರಿ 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 ಸರಿ, ನಾ ಬರ್ಲಿ?
ಆಯ್ರಿ. ಹಾ ಹಾ. ಯಾ ಹಂಗ ಹೊಂಟಾನ ಇಟ್ಟೆಲ್ಲ ಮಾತಾಡಿ ಹಂಗ ಹೋಗುದಾ? ಇದು ನ್ಯಾಯ ಏನ?
ಮತ್ತೆ ಹಿಂಗ ಹೋಗ್ಲನ?
ಅರಿ ನಿನ್ನ ಕೆಲಸ ಐತಿ. ಮತ್ತ ಗೌಡ್ರ ಮನ್ಯಾಗ ಅಕಸ್ಮಾತ್ ಡ್ಯಾನ್ಸ್ ಅದು ಮಾಡಂದ್ರ ಏನ್ ಮಾಡ್ಲಿ? ಹೊಯ್ಕೊಲಿಲ್ಲ.
ಮಾಡಿದ್ರ ಮಾಡುದು.
ಹೇ, ನಮ್ಗೆ ಡ್ಯಾನ್ಸ್ ಹೊಡ್ಯಾಕ ಆಗುಲ್ಲ. ಇಲ್ಲಿ ಸ್ವಲ್ಪ ಕಲಿಸಿ ಕೊಟ್ರ ನೀ ಏನು ಡ್ಯಾನ್ಸ್ ಮಾಡ್ಬೋದು ನಾವು.
ನಾ ಕಲಿಸ್ಕೊಳ್ಳಿ?
ಹೌದು, ಮತ್ತೆ ಬೇಕಾಗ್ತೈತೆ ನಮ್ಗೇನು.
ಹೌದಾ? ಯಾವ ಕಲಿಸ್ಕೊಳ್ಳಿ?
ಹೆಂಗ್ ಕಲ್ಸಿರಿ ಓಕೆ, ನಾವು ಹೆಂಗ್ ಬೇಕಾ ನೀವ್ ಹೆಂಗ ಕುಣಿಸ್ತೀರಿ ಹೆಂಗ್ ಕುಣಿಸ್ತೀವಿ.
ಮಾಡ್ತಿ?
ಹಾ ರೆಡಿ.
ಹಾ ಮಾಡು. ಹೊಡ್ರಿ 26.
ಗಿಡ್ಡಿ ಮಾಡೋಣ ಇಂಡಿಯಾ ಟೂರ, ಜೀವನ ಮಾಡೋಣ ಹೈಫೈಲಿ ಜೋರ, ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲಿ ಜೋರ.
ಏನು ನಾಯಿ ಮರ ಊರಾಗ ಯಪ್ಪ. ಹಾ ಹಾ. ಆ, ಏ ತಮ್ಗೋರ್ಯ, ನನ್ನ ಮಗಳು ಬಂದಾಳ ಕಡೆ ಇಲ್ಲ. ಈ ಕಾಡಿ ಹುಡುಗರು ಇದ್ರು ಇಲ್ಲ ತಾರ. ಹಾ, ಇಲ್ಲ ತಾರ, ಇದ್ರು ಇಲ್ಲ ತಾರ. ಏ ತಮ್ಗೋರ ಅಂದಾಳ ಕುರುಸಾಲ್ಯಾರ. ಆ, ಯಪ್ಪ, ನಾಯಿಗಳು ಸಿದ್ದಿ ಮನ್ಯಾಗ ಕೂಡ್ದಂಗ್ ಕುಡ್ಯಾವ. ಒಂದು ಬಾಲ ಗುಂಡ್ಯಾಡ್ಸಾಕತೈತಿ, ಒಂದ್ ಕುಯ್ಯಾಡ್ಸಾಕತೈತಿ. ಯಾಕೆ ಕುಡ್ಯ ನೋಡ್ ನಾಯಿಗಳು ಇಲ್ಲಿ. ಯಾರು ಒಲೇನಿ?
ನಮಸ್ಕಾರ ರೀ ಹರಿಯವ್ರಿಗೆ.
ಅದ್ಯಾರ?
ಅಲ್ಲ ಅಲ್ಲ ಅಲ್ಲ,
ಚೆನ್ನಾಗಿ ಮಾತಾಡು.
ಹಿರಿಯಾರ ಹಿರಿಯಾರ.
ಹರ್ಯಾರು ಕಿತ್ತಾರು ಏನ್ ಬಂದಿದ್ದನ?
ಏ ಯಪ್ಪ, ಅವ್ರು ನಮ್ಮೂರಿಗೆ ಕೆಲ್ಸ ಕೇಳ್ಕೊಂಡ್ ಬಂದಾರ.
ಕೆಲ್ಸ ಕೆಲ್ಸಕ್ ಬಂದಾರು.
ಗೌಡ್ರ ಮನೆಗೆ.
ನಮಸ್ಕಾರ ರೀ.
ಯಾರು ಅಂತ ಮಾಡಿ?
ಗೌರೀಶ ಅಂತ.
ಏನ್ ಮಾಡ್ತೀನ ಈಗ?
ಅದ ರೀ, ನಮಸ್ಕಾರ ಮಾಡೀನ್ರಿ ನಿಮ್ಗೆ.
ನಮಸ್ಕಾರ.
ಹಾ ರೀ.
ಇದು ಯಾಕಡೆ ಪದ್ಧತಿ?
ಇದು ಪದ್ಧತಿ ಅಲ್ಲ.
ಏ, ನಮ್ ಕಡೆ ಇಲ್ಲಪ್ಪ.
ಮತ್ತೆ ಹೆಂಗ್ ಬರ್ತದೆ ಹೆಂಗ್ರಿ ನಿಮ್ ಕಡೆ ಹೆಂಗ?
ನಮ್ ಕಡೆ ಪದ್ಧತಿ ಬೇರೆ ಐತೆ.
ಇಡೀ ಹೆಂಗ್ರಿ?
ಇಲ್ಲಿ ಬಾಯಿ ತೋರಿಸ್ತಾನ.
ಹೌದ್ರಿ?
ಈಗ ಬಂದ್ರ ಪದ್ಧತ ಅಂತ ಪದ್ಧತಿ ಇಲ್ಲ ನಮ್ದು, ಇಂಥದೈತೆ.
ನಿಮ್ ಕಡೆ ಹಿಂಗೂ ಐತೆ ಪದ್ಧತಿ?
ಹಾ, ಹೆಂಗೈತೆ?
ಹುಚ್ಚ ನನ್ನ ಮಗ, ನಾ ಎಷ್ಟು ಹುಚ್ಚ ಮಗ ನೋಡು. ಈ ಪದ್ಧತಿ ನನಗೆ ಮೊದಲು ಗೊತ್ತಾಗಿಲ್ಲ. ಏ ಬಿಡುದು ಬೇಡ ನೀನು.
ಹಾ.
ನೀವು ಅಲ್ರಿ, ನೀವು ಏನ್ ಮಾಡಿದ್ರಿ?
ಯಾಕ?
ಅಲ್ಲ, ಇಂಥ ಕಮ್ಮನ್ ಪದ್ಧತ ನಿಮ್ಮ ಮುದ್ದಿನ ಮಗಳಿಗೆ ಒಂದಿಟ್ಟು ಹೇಳಿ ಕೊಟ್ಟೆ ನೀವು ಏನ್ ಮಾಡದ್ರಿ? ಸ್ವಲ್ಪ ಬುದ್ಧಿ ಐತಿ ನಿಮ್ ತಲ್ಯಾಗ. ಸರಿ ರೀ, ನಾವು ಬಾಂಧ ಹಿಡಿದು ನಮಸ್ಕಾರ ಮಾಡೇ ಇಲ್ಲ.
ಏ, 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 ಅದು ಗಂಡ ಮಕ್ಳದ ಅಟ್ಟ ಇಲ್ಲ, ಹೆಣ್ಮಕ್ಳು ಕೊಡಂಗಿಲ್ಲ.
ಇದು ಬರೇ ಹೆಂಗಸರು ಹೆಂಗಸರು
ಹಾ, ಗಂಡಸರ್ ಗಂಡಸರ್ ಅಟ್ಟ ಇಲ್ಲ. ಯಾಕಂದ್ರ ಹಾಟ ಯಾರಿಗ್ ಗೊತ್ತೈತ, ಬಡ್ತೈತೆ ಅನ್ನೋದು ಗೊತ್ತಾಕತೆ.
ಅಲ್ರಿ. ನನಗೆ ಒಂದ್ ಅರ್ಥ ಆಗ್ಲಿಲ್ಲ.
ಹಾ.
ಈಗ ಗನ್ಮಕ್ ಗನ್ಮಕ್ ಹಿಂದಾತು, ಮತ್ತ ಗನ್ಮಕ್ಳು ಹೆಂಗಸರು ಏನ್ ಹಿಂದನ?
ಹಾ. ಏ, ಹಾ.
ಅಂದಂಗ ಇವ್ ಯಾರವ?
ಆತ ಗೌರೀಶ ಅಂತ ಗೌಡ್ರ ಮನೆ ಕೆಲ್ಸ ಕೇಳ್ಕೊಂಬಂದ್ರ.
ಹಾ ಹಾ
ನಾ ಅಂದೆ, ನಮ್ಮ ಅಪ್ಪನ ಮನೆಗೆ ಹೋಗೋಣ ಬಾ ಅಲ್ಲ, ಕೆಲ್ಸ ಕೊಡಿಸ್ತೀನಿ ಅಂತ.
ಹಾ.
ಇಲ್ರಿ, ನನಗ ಡ್ಯಾನ್ಸ್ ಮಾಡಂತಾರ, ಡ್ಯಾನ್ಸ್ ಕಲಿಸ್ಕೊಡ್ರಿ ಅಂತ ಕಲಿಸ್ಕೊಡತ್ತಿದ್ದೆ.
ನೀ ಅವಂಗ ಡ್ಯಾನ್ಸ್ ಕಲ್ಸ್ಕೊಡತ್ತಿದ್ದೆ? ಎತ್ತರ ಬರೇ ಎತ್ತರ ಮಾಡ್ತೀರ?
ನನಗೆ ಎತ್ತದ ರೂಢಿನ ಬಿದ್ದದ, ನಾನು ಏನ್ ಮಾಡ್ಲಿ?
ಹಾ, ಬರೇ ಎತ್ತರ ರೆಡಿ ಬಿದ್ದೈತೆ. ಅಂದಂಗ ನೀ ಕೆಲಸ ಏನೇನ್ ಮಾಡ್ತೀಪ?
ನಾರೇ ಹೊಯ್ಕೋರ್ ಪೈನ ಮತ್ತೆ ಅವಂಗೂ ಹೇಳ್ಬೇಕಿಲ್ಲ ಮತ್ತೆ ಒಂದೇ.
ಹಾ. ಏ, ಮೊದಲು ನಂದು, ನಾ ಇಲ್ಲ ಅಲ್ಲಿ ಏನು ನಡೆಯಂಗಿಲ್ಲ.
ಹೌದು ಹೌದ್ರಿ. ಏನ್ ನಿಮ್ಮ ಮಗಳ ಮುಂದೆ ಎಲ್ಲ ಹೇಳಿನ್ರಿ, ಆದ್ರೂ ಹೇಳ್ತಾರೆ ಕೇಳ್ರಿ.
ಯಾ, ಅವ್ರ ಮುಂದೆ ಏನ್ ಹೇಳ್ತಾರೆ? ನಾ ಮುಂದೆ ಹೇಳು.
ಬಿಡದಂಗಿಲ್ಲ, ಹೇಳ್ತಾರೆ ಹೇಳ್ತೇನ್ರಿ. ನೋಡ್ರಿ ಹಿರಿಯರ, ನಾ ಮಾಡಾರ ಕೆಲಸ ಒಂದು ಎರಡು.
ಹಾ.
ರಂಟಿ ಹೊಡ್ತೀನಿ, ಕುಂಟಿ ಹೊಡ್ತೀನಿ, ಹರಗ್ತೀನಿ, ಬಿತ್ತೀನಿ, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ. ಅದ್ರಾಗ ನೀರ್ ಹಾಸಕಂಕರ ಎತ್ತಿದ ಕೈ ಮಗನ.
ನೀರ್ ಹಾಸ್ಲಕ್ಕೂ ಬರ್ತೈತೆ.
ಫಸ್ಟ್ ಕ್ಲಾಸ್ ರೀ ನೀರ.
ನೋಡು, ಮಡಿ ಹೊಡಿಬಾರ್ದು, ಹೊಡೆದ ಮತ್ತೊಬ್ರ ಮನಿಗೆ ಹೋದ ಹೊಲಕ್ಕೆ ಹೋಗ್ಬಾರ್ದು.
ಅದ್ರ ಕಾಳಜಿ ಬಿಡ್ ನಾವು. ಅದು ಕರೆಕ್ಟ್ ಅದ್ರ ಒಳಗೆ ಹೋಗಂಗ ಹಾಸ್ತಾನ ನೀರ್.
ಹಾ ಹಾ.
ಮೊದಲು ಹೋದ್ರೆ ನಮ್ಮ ಗೌರವನ ಕೆಲ್ಸಕ್ಕೆ ಹಚ್ತಾರ ಹತ್ತಿರ ನೋಡ್ರಿ ಅದ್ರ ಆಟ.
ಮತ್ತ ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ ಅಂದ್ರೆ ಅದೇ ಹಂಗ?
ಇದಕ್ಕೂ ಗೊತ್ತಿಲ್ಲ, ಇದಕ್ಕೂ ಗೊತ್ತಿಲ್ಲ ಮಗ, ಅದಕ್ಕೆ ಮಗ ಗೊತ್ತಿರ್ತೈತೆ. ನಿಮಗೆ ಗೊತ್ತಾಗಲ್ದು ಹಿರಿಯರ. ಅದೇನಿದ್ರು ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ಗೆ.
ಹಾ, ಟ್ರ್ಯಾಕ್ಟರ್ ಹೊಡ್ಲ ಬರ್ತೈತಿ ನನ್ಗ.
ಟ್ರ್ಯಾಕ್ಟರ್ 16 ಗಾಡಿ ಲಾರಿ ಹೊಡೆದ ಮಗನ, ಇನ್ನು ಟ್ರ್ಯಾಕ್ಟರ್ ಯಾವ ಲೆಕ್ಕ?
ಹಾ. ಟ್ರ್ಯಾಕ್ಟರ್ ಹೊಡಿಬೇಕಾದ್ರೆ ನಮ್ದೊಂದು ಕಂಡೀಷನ್ ಐತೆ.
ಅದಕ್ಕೂ ಕಂಡೀಷನ್ ರೀ.
ಹಾ, ಮುಂದಿನ ಎರಡು ಗಾಲಿ ಹೇಳ್ಬಾರ್ದು, ಅಂತರ ಆಗಬಾರ್ದು.
ಹೇಳ್ರಿ ಏನು? ಮತ್ತ ಅವ್ ಎಲ್ಲಿ ಹೋಗ್ಬೇಕ್ರಿ?
ಏ, ತೆಳಗ ಇಳಿಬೇಕು.
ಮುಂದಿನ ಕೆಳಗೆ ಹಿಂದಿನ ಅಂತ ಹಾರ್ಬೇಕನ್ರಿ?
ಇಲ್ಲ ಇಲ್ಲ ಇಲ್ಲ, ಮುಂದಿನ ಅಂತರ ಆಗಬಾರ್ದು.
ಅದ ನಾನು ಅರ್ಥ ಹೇಳ್ರಿ, ಮುಂದಿಂದು ಅಂತ ಆಗಬಾರ್ದು, ಹಿಂದಿಂದು ಅಂತ ಹಾರ್ಬೇಕ.
ಹಾ. ಏ ಇಲ್ಲ, ಅಂತರ ಆಗ್ಬಾರ್ದು.
ಇದ್ಯಾವ ದೆಬ್ಬಳ ಮಕಾಶಿ
ಏ ಅಪ್ಪ, ಆತಂದ ಏನ್ ಹಚ್ಚಿ ಮನಗಂಡ್ ತಲೆ ತಿಂತಾನ. ಅಲ್ಲಿ ಗೌಡ್ರಗ ಅಡ್ಗಿ ಬೇಯಿಸಿ ಹಾಕ್ಬೇಕ, ಕಾಯಿಪಲ್ಯ ತಗೊಂಬ ಹೋಗ ನಿನ್ ನವ್ನ.
ಓಕೆ ದಮ್ಮ ಆಳ್ ತಗೊಂಡ್ ಹೊಂಟನು, ಮತ್ತೆ ಹಂಗನ್ ಕಂಡೀಷನ್ ಮಾಡಿ ಹೋಗಲ್ಲ.
ಹಂಗ ಅವಸರ.
ಕರ್ಕೊಂಡು ಅಲ್ಲೇ ಅಲ್ಲೇ ಹೇಳ್ಕೊತ ದಾರ್ಯಾಗ.
ಹಾ, ನಡಿ, ಹೋಗು ನಡಿ.
ಹಿರಿಯರ, ಬೇಕಾದ ಹತ್ತಿರ ಕೆಲಸ, ನೀವು ಹೇಳಿದ ಕೆಲಸ ಒಂದು ಮರೆಯಂಗಿಲ್ಲ.
ಎಲ್ಲ ಮಾಡ್ತಿಲ್ಲ. ಹಾ, ನಡಿ ಹಂಗ.
ಒಟ್ಟು ಕೆಲಸ ಹತ್ತಿರಿ. ನೀವು ನಡಿ, ನಾ ಬರ್ತೇನೆ.
ಏ, ಹಂಗಿಲ್ಲ, ನಡಿ.
ಏ, ನೀವು ನಡಿ.
ಹೋಗ್ಯಪ್ಪ, ಹೋಗ್ಯಪ್ಪ, ನಾ ಬರ್ತೀನಿ, ಹೋಗ್ಯಪ್ಪ, ಹೋಗ್. ಅಯ್ಯಯ್ಯ.